Audio Jungle.
ಕಳೆದ ಒಂದು ವರ್ಷಗಳಿಂದ ಇವತ್ತು ಈ ರಾಜ್ಯಾದ್ಯಂತ ಇಂಥ ಹೋರಾಟ ಯಾವತ್ತೂ ನಡೆದಿಲ್ಲ ಅನ್ನತಕ್ಕಂಥದ್ದು. ಯಾಕಂತಂದ್ರೆ ಕಳೆದ ಒಂದು ವರ್ಷದಿಂದ ಅಕ್ರಮವಾಗಿ ಕಟ್ಟಿರತಕ್ಕಂಥ ಸಮುದಾಯ ಭವನನ ತಾಲೂಕಾಡಳಿತ ವಹಿಸ್ಕೊಳ್ಳಿ ಅಂತ ಹೇಳಿ ಅನೇಕ ಮಹಿಳೆಯರು, ನಮ್ಮ ಶೆಡ್ಡಿನ ಮಹಿಳೆಯರು, ಪುರುಷರು, ನಮ್ಮ ಶೆಡ್ಡಿನ ನಾಗರಿಕರು, ಜನ್ನಾಪುರದ ನಾಗರಿಕರು, ಅನೇಕ ಹೋರಾಟಗಾರರು ಹೋರಾಟ ಮಾಡ್ತಾ ಇದ್ರೆ ಕಳೆದ ಒಂದು ವರ್ಷಗಳಿಂದ ಇದರಿಂದ ಕಂದಾಯ ಇಲಾಖೆ ಯಾವುದೇ ರೀತಿಯ ಅವ್ರ ವಿರುದ್ಧ ಕ್ರಮ ತಗೊಂಡಿಲ್ಲ. ಜೊತೆಗೆ ಡಿ ಸಿ ಅವರು ಇರ್ಬೋದು, ಚ- ಮುಖ್ಯಮಂತ್ರಿಗಳಿರ್ಬೋದು, ಜಿಲ್ಲಾ ಮಂತ್ರಿಗಳು ಎಲ್ಲರಿಗೂ ಮನವಿ ಕೊಟ್ಟಾಯ್ತು. ಎಷ್ಟು ಮನವಿ ಕೊಟ್ಟರು ಕೂಡ ಮನವಿಗಳಿಗೆ ಒಂದಕ್ಕೂ ಉತ್ತರ ಇಲ್ಲ. ಕೊನೆಗೆ ಯಾರು ಅಕ್ರಮವಾಗಿ ಸಮುದಾಯ ಭವನ ನಿರ್ಮಾಣ ಮಾಡಿದ್ರು ಅವರೇ ನಾಡಿದ್ದು ಬಸವ ಜಯಂತಿ ದಿನ ಅದನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ನಾವಂತೂ ಉಗ್ರ ಹೋರಾಟವನ್ನ ಮಾಡ್ತೇವೆ. ನಾವು ಜೈಲಿಗೆ ಹೋದ್ರೂ ಪರವಾಗಿಲ್ಲ, ನಿರಂತರ ಹೋರಾಟ ನಡೆಯುತ್ತೆ. ಅದು ಉದ್ಘಾಟನೆ ಆಗಕ್ಕೆ ನಾವು ಬಿಡಲ್ಲ. ಏನಾದ್ರೂ ಕಂದಾಯ ಇಲಾಖೆ, ಪೊಲೀಸ್ ಇಲಾಖೆ ನಮ್ಮ ವಿರುದ್ಧ ಕ್ರಮ ತಗೊಂಡ್ರೆ ಮುಂದಿನ ದಿನಗಳಲ್ಲಿ ಪೊಲೀಸ್ ಇಲಾಖೆ ವಿರುದ್ಧನೂ ಕೂಡ, ಕಂದಾಯ ಇಲಾಖೆ ವಿರುದ್ಧ ಕೂಡ ಉಗ್ರ ಹೋರಾಟವನ್ನ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಮ್ಮ ಶೆಡ್ಡಿನ ನಾಗರಿಕರು, ನಮ್ಮೆಲ್ಲ ಮಹಿಳೆಯರ ಪರವಾಗಿ ಕೇಳ್ಕೊಂತೇವೆ. ಬಸವ ಜಯಂತಿ ದಿನ ಉದ್ಘಾಟನೆ ಆಗ್ಬಾರ್ದು, ಆಗ್ಲಿಕ್ಕೆ ಕಂದಾಯ ಇಲಾಖೆನ ಬಿಡಬಾರ್ದು. ನಾವು ಕೂಡ ಅಲ್ಲಿ ಶಾಂತಿಯುತವಾಗಿ ಮತ್ತು ಶಾಂತಿಯುತವಾಗಿ ನಡೆಯಕ್ಕೆ ಅವಕಾಶ ಕೊಟ್ಟಿಲ್ಲ ಅಂದ್ರೆ ನಾವು ಉಗ್ರ ಹೋರಾಟವನ್ನ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಹೇಳಕ್ ಬಯಸ್ತೇನೆ. ಶಶಿಕುಮಾರ್ ಗೌಡ, ಪಿಲ್ಟರ್ ಶೆಡ್, ಜನ್ನಾಪುರ, ಭದ್ರಾವತಿ.